ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರ ಮತ್ತು ಕುಡಿಯೋ ನೀರಿನ ಸಮಸ್ಯೆಗಳು ಭಾಳಷ್ಟು ಇದ್ದಾವೆ ಅಂತ ಹೇಳಿದರು. ಆಲ್ಮೋಸ್ಟ್ ಆಲ್ ಈಗೆಲ್ಲ ಪರಿಹಾರ ಆಗ್ತದೆ. ಹೊಸದಾಗಿ ಕುಡಿಯೋ ನೀರಿಗೆ ಒಂದು 50 ಕೋಟಿ ನನ್ನ ಇಲಾಖೆಯಿಂದನೇ ಕೊಟ್ಟಿದ್ದೀನಿ. ಮತ್ತು 200 ಕೋಟಿ ಅನುದಾನ ಅಭಿವೃದ್ಧಿ ಕೆಲಸಗಳು ಕೊಟ್ಟಿದೆ. ಆ್ಯಾವ್ರೇಜು 4 ಕೋಟಿ ರೂಪಾಯಿ ಬರ್ತದೆ ಒಂದು ವಾರ್ಡ್ಗೆ. ಅದ್ರ ಜೊತೆಗೆ 40 ಕೋಟಿ ರೂಪಾಯಿ ದುಡ್ಡು ಪ್ರಾಧಿಕಾರದಲ್ಲಿದೆ. ಆ ದುಡ್ಡನ್ನು ಸಹ 3 ಕ್ಷೇತ್ರಗಳಿಗೆ ಹಂಚ್ರಿ ಅಂತ ಹೇಳಿದ್ದೀನಿ. ಕುಡಿಯೋ ನೀರ್ದು ಇದೆಲ್ಲ ಸಮಸ್ಯೆ ಪರಿಹಾರ ಆಗ್ತದೆ. ಆಲ್ಮೋಸ್ಟ್ ಆಲ್ ಏನು ಸಮಸ್ಯೆಗಳಿದ್ದಾವೆ ಎಲ್ಲನೂ ಪರಿಹಾರ ಮಾಡ್ತೀವಿ. ಅದಕ್ಕಿಂತ ಮುಖ್ಯವಾಗಿ ಬಡವರಿಗೆ ಸರ್ಕಾರದ ವತಿಯಿಂದ ಸೈಟ್ ಕೊಡಬೇಕು ಅನ್ನೋದು ಅಷ್ಟೇ ಮುಖ್ಯ ಉದ್ದೇಶ. ನಮ್ಮ ಪ್ರಾಧಿಕಾರ ಅನ್ನೋದು ಪ್ರೈವೇಟ್ ಲೇಔಟ್ಗಳಿಗೆ ಲೈಸೆನ್ಸ್ ಕೊಡುವಂಥ ಏಜೆನ್ಸಿ ಆಗಬಾರ್ದು ಅಂತ ಈಗಾಗಲೇ ಹಲವಾರು ಸರಿ ಹೇಳಿದ್ದೀನಿ. ಅದರಲ್ಲಿ ಇವತ್ತೂ ಬಿಜಾಪುರ ಪ್ರಾಧಿಕಾರದಲ್ಲಿ ಹೇಳಿದ್ದೀನಿ, ಒಂದು 100 ಎಕರೆ ಜಮೀನು ಎಲ್ಲಾದರೂ ಪರ್ಚೇಸ್ ಮಾಡೋದಾ ಇಲ್ಲ 50-50ನ ಕೇಳಿ ಅಂತ ಹೇಳಿದ್ದೀನಿ. ಮುಂದಿನ ದಿವಸಗಳಲ್ಲಿ ಇನ್ನೊಂದು ಲೇಔಟ್ ಮಾಡಿ ಸಾರ್ವಜನಿಕರಿಗೆ ಹಂಚುವಂಥ ಕೆಲಸ ಮಾಡ್ತೀವಿ.